ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ ಸರ್, ಇದು TATA intra V ten ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಲೋ. ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಒಂದು ನಿಮಿಷ sir. Two thousand twenty one model ಇದೆ ಸರ್ ಅದು.
ಟ್ವೆಂಟಿ ಒನ್ ಮಾಡಲು.
ಹಾಂ ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಅದು ಓನರ್ ನಮ್ಮ ಮೂರನೇ ಪಾರ್ಟಿ ಸರ್.
ಮೂರನೇ ಪಾರ್ಟಿನಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ನಲ್ವತ್ತೆಂಟು ಸಾವಿರ ಏನೋ ಓಡಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಎರಡು ಫಿಫ್ಟಿ ಪರ್ಸೆಂಟ್ ಇದೆ, ಇನ್ನೆರಡು ಹಾಕೋಬೇಕು ಸರ್.
ಹ್ಞೂ, ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಅಣ್ಣ, ಒಂದು ಲಕ್ಷ ಏನೋ ಇದೆ. ಅದು ನಾ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ತೊಗೊಂಬ ಪಾರ್ಟಿಗೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ಅಣ್ಣ, ಆ್ಯಸ್ it is photo ಹೆಂಗೆ ಹಾಕಿನಿ ಹಂಗೆ ಇದೆ.
ಹ್ಞೂ ಹ್ಞೂ ಗೇರ್ ಬಾಕ್ಸ್ ಎಲ್ಲ ಚೆನ್ನಾಗಿದೆಯಲ್ಲ ಗಾಡಿದು?
ಎಲ್ಲ ಸರಿಯಾಗಿದೆ ಅಣ್ಣ, ಏನು ಪ್ರಾಬ್ಲಮ್, ರನ್ನಿಂಗ್ ಗಾಡಿ ಅಣ್ಣ. ಈಗ ಬೆಂಗಳೂರಲ್ಲಿ ಪೋಟ್ರ್ ಹೊಡಿತಾ ಇರೋದು ಅದು.
ಹ್ಞೂ ಹ್ಞೂ ಹ್ಞೂ
ನಮ್ಮದೇನು ಉದ್ದೇಶ ಇಷ್ಟೇ, ಬೇರೆ ಗಾಡಿ ಕಾರ್ ತೊಗೊಳ್ಳೋಣ ಅಂತ ಇದನ್ನು ತೆಗಿತಾ ಇರೋದು ಅಷ್ಟೇ.
ಹ್ಞೂ ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಗಾಡಿ ಲೊಕೇಶನ್ ಇದು ಬನ್ನೇರುಘಟ್ಟ ಜಿಗಣಿ ಅಣ್ಣ, ಬೆಂಗಳೂರು.
ಅದು ಬನ್ನೇರುಘಟ್ಟ?
ಜಿಗಣಿ ಜಿಗಣಿ ಬೆಂಗಳೂರು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿ?
ಆನೇಕಲ್ ತಾಲೂಕಲ್ಲಿ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ನಾನು ಐದು ಇಪ್ಪತ್ತು ಹೇಳ್ತೀನಿ ಅಣ್ಣ.
ಐದು ಇಪ್ಪತ್ತು?
ಪಾರ್ಟಿ ಮೇಲೆ ಡಿಪೆಂಡ್, ಮಾತುಕತೆ ಆಡಿ ಅದು ಏನಾಗುತ್ತೆ ಅದು ಫೈನಲ್ ಮಾಡೋದು.
ಈಗ ಐದು ಇಪ್ಪತ್ತು ಹೇಳ್ತಿದ್ರ, ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಕೊಡೋಣ ಅಣ್ಣ, ಐದು ಐದು ಪಾರ್ಟಿ ಮೇಲೆ ಡಿಪೆಂಡ್. ನೆಟ್ ಅಮೌಂಟ್ ಏನಾದ್ರು ಕೊಟ್ಟರೆ ಅದು ಹೆಚ್ಚು ಕಮ್ಮಿ ಮಾಡಿ ಕೊಡೋಣ, ಐದಕ್ಕೆ ಫೈನಲ್ ಕೊಡ್ತೇನೆ.
ಒಂದು ಐದು ಲಕ್ಷ ಕೊಡ್ತೀರಾ?
ಹ್ಞೂ.
ಒಂದು ಐದು ಲಕ್ಷ ಫೈನಲ್ ಆಗುತ್ತಾ?
ಹಾಂ, ಫೈನಲ್ ಆಗುತ್ತಣ್ಣ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಇಪ್ಪತ್ತೊಂದು ಅಣ್ಣ.
ಇಪ್ಪತ್ತೊಂದು ಮಾಡಲು, ಮೂರು ಓನರ್ ಆಗಿದೆಯಾ?
ಹಾಂ, ಮೂರನೇ ಓನರ್.
ಮೂರು ಓನರ್. ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗೈತೆ?
ಗಾಡಿ ಎಲ್ಲ ಫುಲ್ ಕಂಡೀಷನ್, ರನ್ನಿಂಗ್ ಇದೆ ಅಣ್ಣ ಗಾಡಿ.
ರನ್ನಿಂಗ್ ಐತೆ. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ.
Thank thank.
Thank you.